ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome back to D B S Digital Bharat ಸೇವಾಗೆ ಎಲ್ಲರಿಗೂ ಸ್ವಾಗತ. ಯಲಹಂಕ ವಿಧಾನಸಭಾ ಕ್ಷೇತ್ರ ಪಿಳ್ಳಳ್ಳಿ, ಇದರ ಮುಂಚೆನೂ ಈ ಎಪಿಸೋಡ್ ನೀವು ನೋಡಿದ್ದೀರಾ, ಇದು ಅದರ ಮುಂದುವರೆದ ಭಾಗವಾಗಿದೆ. ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದು ಒಂದೇನೆ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಈಗಿನ ಸಂಚಿಕೆಯಲ್ಲಿ ಇಲ್ಲೊಂದು ಸಂದರ್ಶನ ಮತ್ತೆ ಅಲ್ಲಿರುವಂತಹ ಅವರು ಲೋನ್ ಯಾವ ತರ ಕಟ್ಟಿದ್ದಾರೆ ಪ್ರತಿಯೊಂದು ನಾನು ಈ- ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ನೋಡಿ, ಈಗ ಗಂಟ ನಾನು ಇಲ್ಲೆಲ್ಲ ನೋಡಿದೆ, ಇಲ್ಲೆಲ್ಲ ಆಯ್ತು. ಇದ್ರ ಅಕ್ಕಪಕ್ಕದ್ದೆಲ್ಲ ನಾನು ತೋರಿಸ್ತೀನಿ, ತಗೊಳ್ಳಿ ಬೇಗ ನಡಿಯಪ್ಪ. ತಂದೆ ಆ ಕಡೆ ಪ್ರಸಾದ ಸಿಕ್ತು, ಬಾಳೆಹಣ್ಣು ಸಿಕ್ತು. ಊಟ ನಾವು ಮಾಡ್ಲಿಲ್ಲ, ಊಟ ಬೇರೆ ಕಡೆ ಮಾಡ್ತೀವಿ. Thank you, thank you. ಹ್ಮ್ ಎಲ್ಲ ಸದ್ಯಕ್ಕೆ ಮನೆಗೆ ಬಂದ್ಬಿಟ್ಟಿದ್ದಾರೆ. ಇಲ್ಲಿ ನಾಲ್ಕು ಫ್ಲೋರು, ಈ ಕಡೆ ಒಂದ್ರು, ಇದು ಯಾವ ವಿಂಗ್ ಅಂತ ನನ್ಗೆ ಗೊತ್ತಿಲ್ಲ. ಈ ಕಡೆ ನೋಡಿ, ಇಲ್ಲಿಗೂ ಅಷ್ಟೇನೆ ಮನೆಗೆ ಬಂದ್ಬಿಟ್ಟಿದ್ದಾರೆ. ಇಲ್ಲೂ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ಕಡೆ ಎಲ್ಲ ಇಲ್ಲೂ ಮನೆ ಬಂದಿದ್ದಾರೆ ನೋಡಿ. ಅಲ್ಲಿ ಮನೆ ಎಲ್ಲ, ಮನೆ ಬಟ್ಟೆ ಗಿಟ್ಟೆ ಎಲ್ಲ ನೇತಾಕೊಂಡು ಆರಾಮಾಗವ್ರೆ. ಈ ಕಡೆ ಎಲ್ಲ ಬಂದ್ಬಿಟ್ಟೈತೆ. ಇದು ಎ ವಿಂಗ್ ಅಂತ ಬರ್ದೈತೆ ನೋಡಿ, ಎ ವಿಂಗ್ ಇದು. ಈ ಕಡೆ ಯಾವ ವಿಂಗ್ ಅಂತ ಬರ್ದವ್ರೆ ಅಂತ ಗೊತ್ತಿಲ್ಲ. ನೋಡಿ ಇಲ್ಲಿ ಒಳಗಡೆ ಇಲ್ಲೂ ಮನೆಗೆ ಬಂದ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಎಲ್ಲ ಬಂದಿದೆ. ಇಲ್ಲೊಂದು ಅಂಗಡಿ ತರ ಮಾಡಿಕ್ಕಿದ್ದಾರೆ. ಇದು D D wing, D block ಅಂತ ಇದೆ ಇದು. ಇದು ಡಿ ಬ್ಲಾಕ್. ಇಲ್ಲಿ ಗಂಟ ಎಲ್ಲಾರು ಮನೆಗೆ ಬಂದ್ಬಿಟ್ಟಿದಾರಪ್ಪ, ಅಲರ್ಟ್ ಆಗೋಗೈತೆ ಇಲ್ಲಿ. ಇದು ಬಿ ಬ್ಲಾಕ್ ನೋಡಿ, ಇಲ್ಲಿ ಬಿ ಬ್ಲಾಕ್ ಅಂತ ಬರ್ದಿದ್ದಾರೆ ನೋಡಿ, ಇಲ್ಲಿ ಬಿ ಬ್ಲಾಕ್ ಅಂತ ಬರ್ದಿದ್ದಾರೆ. ಇದೆಲ್ಲ ಬಿ ಬ್ಲಾಕ್, ಇದೆಲ್ಲ ಬಿ ಬ್ಲಾಕು. ಅಲ್ಲಿ ಎ ಬ್ಲಾಕ್, ಪಕ್ಕದಲ್ಲಿ ಇರುವಂತದ್ದು ಎ ಬ್ಲಾಕು. ಇಲ್ಲೆಲ್ಲ ಫಿಲ್ ಆಗಿದೆ ಅಲ್ಲ? ಹೌದಾ?
ಲೋನ್ ಹಾಕಿರೋರೆಲ್ಲ ಬರ್ತಾ ಇದ್ದಾರೆ.
ನೀವು ಇಲ್ಲೇ ಇರೋದಾ? ಎಷ್ಟು ವರ್ಷ ಆಯ್ತು ನೀವು ಇಲ್ಲಿಗೆ ಬಂದು?
ನಾವು ಒಂದು
ಆರು ತಿಂಗಳಾಯ್ತು. Congratulation sir. ನಮ್ಮದು ಆಗಿದೆ. ನಾವು ಇನ್ನ ಎಲ್ಲ ಕಡೆ ಒಂದ್ಸತಿ ಇದು ನೋಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಇದೆ ಡಿಜಿಟಲ್ ಭಾರತ್ ಸೇವಾ ಅಂತ.
ಹೌದು,
ಅದಕ್ಕೆ ಪ್ರತಿಯೊಬ್ಬರಿಗೂ ಮಾಹಿತಿಗಳನ್ನ ಕೊಡ್ತಾ ಇದ್ದೀನಿ ನಾನು. ಎಲ್ಲ ಕಡೆ ಚೆನ್ನಾಗಿದೆ ಅಂತ, ಅನುಕೂಲವಾಗಿದೆ.
ಚೆನ್ನಾಗಿದೆ, ಅನುಕೂಲವಾಗಿದೆ. ನೀರ್ದು ತೊಂದರೆ ಇಲ್ಲ, ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ.
ಓಕೆ ಓಕೆ
ಒಳ್ಳೆ ಪ್ಲೇಸು ಚೆನ್ನಾಗಿದೆ.
ಹಾಂ, ಒಳ್ಳೆ. ಹಾಂ, ನಂದು ದೇವಗೆರೆನಲ್ಲಾಗಿದೆ ಸರ್, ಕುಂಬ್ಳಗೋಡು. ಇದ್ರ ಹತ್ರ Mysuru road left side, Kumbalagodu left ಸೈಡಲ್ಲಿ ದೇವಗೆರೆ ಅಂತ ಇದೆ.
ಹೌದು, ಗೊತ್ತು.
ಅಲ್ಲಿ ಅಲ್ಲಿ ನಂಗೆ ಸಿಂಗಲ್ ಬೆಡ್ರೂಮ್ ಆಗಿದೆ.
ಹೌದಾ?
ಈಗ
ಇಲ್ಲೆಲ್ಲ ಬರೀ ಈ ಇದ್ರಲ್ಲೇ, ಈ ಸರೌಂಡಿಂಗ್ನೆಲ್ಲ ಇದೆ ನಂಬರ್ ಒನ್.
ನಂಬರ್ ಒನ್. ಹಾಂ, ಇಲ್ಲ ಭಾಳ ಭಾಳ ಕೇಳ್ಪಟ್ಟೆ ನಾನು ಪಿಳ್ಳಳ್ಳಿನಲ್ಲಿ ಎಲ್ಲ.
ಭಾಳ ಎಲ್ಲ ಪಿಳ್ಳಳ್ಳಿ ಮಾತ್ರ ಬಹಳ ಚೆನ್ನಾಗಿದೆ.
ಹೌದು, ಹಾಂ, ಸೆಕ್ಯೂರಿಟಿ ಚೆನ್ನಾಗಿದೆ.
ನೀರಿನ ಕನ್ವೀನಿಯನ್ಸ್ ಇದೆ, ಮತ್ತೆ ಸೆಕ್ಯೂರಿಟಿ ಎಲ್ಲ ಪರವಾಗಿಲ್ಲ, ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಹಾಂ
ಸೆಕ್ಯೂರಿಟಿಗಳದೆಲ್ಲ ನೈಟ್ ಡ್ಯೂಟಿಲಿ ಇದ್ದಾರೆ, ಡೈಲಿ ಇದ್ದಾರೆ.
ಹಾಂ, ಓಕೆ.
ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ. ಮ್ಯಾನೇ
ಆಮೇಲೆ ಕರೆಂಟಿನ ಫೆಸಿಲಿಟಿ ಯಾವ ಥರ ಇದೆ?
ಕರೆಂಟ್ ಇವಾಗ ಸದ್ಯಕ್ಕೆ ಮೀಟರ್ ಬಂದಿಲ್ಲ, ಬರುತ್ತೆ, ಬಿಲ್ಲುಗಳು ಬರುತ್ತೆ.
ಹಾಂ,
ಬಿಲ್ ಬಂದಾಗ ಅದು ಏನು ಅಂತ ಇನ್ನೂ ಡಿಸೈಡ್ ಮಾಡ್ತಾರೆ ಅವರು.
ಓಕೆ ಓಕೆ
ಇದೆಲ್ಲ ಅವ್ರದ್ದೇ ಲೈ ರೋಡ್ದೆಲ್ಲ ಅವರೇ ಇದು ಮಾಡ್ತಾ ಇದ್ದಾರೆ.
ಓಕೆ.
ಈ ಕರೆಂಟ್ದೆಲ್ಲ ಇಲ್ಲಿ ಬಿಲ್ ಬರ್ಬೇಕು ಇನ್ನು ಹೊಸ್ದಾಗ.
ಈಗ ಈಗ ನಿಮಗೆ ನೀವು ತಿಂಗಳು ತಿಂಗಳು ಕರೆಂಟ್ ಬಿಲ್ ಯಾವ ಥರ ಕಟ್ತಾ ಇದ್ದೀರಾ ಹಂಗಾದ್ರೆ?
ಇನ್ನೂ ಕಟ್ಟಿಲ್ಲ, ಇನ್ನು ಬಿಲ್ ಬರ್ಬೇಕು ನಮಗೆ.
ಓ, ಹಂಗೆ ಒಟ್ಟಿಗೆ ಬರುತ್ತೆ.
ಒಟ್ಟಿಗೆ ಬರುತ್ತೆ, ಬಂದಾಗ ತಿಂಗಳು ತಿಂಗಳು ಕಟ್ಕೊಂಡು ಫಸ್ಟ್ ಒಂದ್ಸಲ ಕ್ಲಿಯರ್ ಮಾಡ್ತೀವಿ.
ಓಕೆ, ಹಾಂ, ಕಟ್ಕೊಂಡು. ಹಾಂ, ಓಕೆ.
ಇನ್ನು ನೆಕ್ಸ್ಟು
ಹಾಂ.
ಬಿಲ್ ಬಂದಾಗ ಎಲ್ಲ ಕಟ್ತೀವಿ.
ಆಮೇಲೆ ದಿನಸಿಗೆ ಅದಕ್ಕೆಲ್ಲ ಎಲ್ಲಿ ಹೋಗ್ತೀರಾ ನೀವು ಅಂದರೆ?
ದಿನಸಿಗೆಲ್ಲ ನಾವು ಇದ್ರ ಹತ್ರ ಹೋಗ್ತೀವಿ. ಜಾಸ್ತಿ ಎಲ್ಲ ಮಾಲ್ಗಳಲ್ಲೇ ತರೋದು, ಇಲ್ಲ ಅಂದ್ರೆ ಇಲ್ಲಿ ಇಲ್ಲಿ ಅಂಗಡಿಗಳಲ್ಲಿ ತಗೊಳ್ತಾರೆ.
ಹೌದು. ಏನು ಒಂದು ಕಿಲೋಮೀಟರ್ ಆಗುತ್ತಾ ಹೆಚ್ಚು ಕಡಿಮೆ?
ಎಲ್ಲಿ ಅಂಗಡಿಗಳು ಇಲ್ಲಿ ಆರ್ ಎಮ್ ಸೈಡ್ ಹತ್ರ ಇದೆಯಲ್ಲ ಅಂಗಡಿಗಳು, ಪಕ್ಕದಲ್ಲೇ ಇದೆಯಲ್ಲ, ತೊಂದರೆ ಇಲ್ಲ.
ಹಾಂ ಹಾಂ, ಪಕ್ಕದಲ್ಲೇ ಇದೆ. ಓಕೆ ಓಕೆ ಓಕೆ.
ಆಮೇಲೆ ಇದು ಇದು ಬಂದು ಯಾವುದು ನಮ್ಮ ತರಕಾರಿಗಂತೂ ಆರಾಮಾಗಿದೆ, ಎಲ್ಲ ಚೀ ಏ ಚೀಪು.
ಹಾಂ, ಪಕ್ಕದಲ್ಲೇ A P M C A P M C ಹಾಂ, A P M C mart ಇದೆ.
ಇಲ್ಲಿಂದ ಬೇರೆ ಕಡೆ ಹೋಗೋದು ನಮಗೆ ತರಕಾರಿ ತೊಂದರೆ ಇಲ್ಲ, ಅರ್ಥ ಆಯ್ತಾ?
ಹೌದು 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 ಹೌದು, ನಿಜ ನಿಜ, ಹೌದು ಹೌದು.
ಅಂದ್ರೆ ಮಕ್ ಸ್ಕೂಲ್ಗೆಲ್ಲ ಮಕ್ಕಳಿಗೆ ಇಲ್ಲಿ ವಿದ್ಯಾಸಂಸ್ಥೆ ವಿದ್ಯಾಸಂಸ್ಥೆ ಅಂತ ಒಂದು ಸ್ಕೂಲ್ ಇದೆ, ವಿದ್ಯಾ ಅಲ್ಲಿ ಇಲ್ಲೇ ಪಕ್ಕದಲ್ಲೇ ಎಲ್ಲ ಇಲ್ಲಿಂದೆಲ್ಲ ಅಲ್ಲಿ ಹಾಸ್ಪಿಟಲ್ ಬಂದು ಇಲ್ಲಿ ಸದ್ಯಕ್ಕೆ ಯಾವುದಿಲ್ಲ, ಸ್ವಲ್ಪ ನರ್ಸಿಂಗ್ ಹೋಮ್ ಇದೆ ಅಲ್ಲಿ, ಇಲ್ಲಿ ಚಿಕ್ಕದು ಒಂದು ಹಾಸ್ಪಿಟ್ಲು.
ವಿದ್ಯಾಸಂಸ್ಥೆ ಅಂತ. ಹಾಂ, ವೆರಿ ಗುಡ್. ಹಾಂ, ಓಕೆ. ಹಾಸ್ಪಿಟಲ್ ಹಾಸ್ಪಿಟಲ್ ಹಾಂ ಹಾಂ, ನರ್ಸಿಂಗ್ ಹೋಮ್ ಇದೆ.
ಅದು ಬಿಟ್ಟರೆ ಇಲ್ಲೇ
ಅಂದರೆ ಎಷ್ಟು ಕಿಲೋಮೀಟ್ರ್ ಇದೆ? ಎಷ್ಟು ಕಿಲೋಮೀಟ್ರ್ ಇದೆ ಇಲ್ಲಿಂದ? ಹಾಂ, ಒಂದು ಅರ್ಧ ಕಿಲೋಮೀಟ್ರು, ಅರ್ಧ ಕಿಲೋಮೀಟ್ರ್.
ಅಷ್ಟೇ, ಅರ್ಧ ಕಿಲೋಮೀಟ್ರ್ ಇಲ್ಲ, ಅಲ್ಲೊಂದಿದೆ.
ಹಾಂ.
ಅದು ಬಿಟ್ಟರೆ ಮಾಕ್ಲಿದೆ,
ಆಮೇಲೆ ಹಾಂ, ಮಾಕ್ಲಿ ಮಾಕ್ಲಿನಲ್ಲಿದೆ, ಹೌದು.
ಮಾಕ್ಲಿದೆ.
ಆಮೇಲೆ ಬಸ್ಸಿನ ಫೆಸಿಲಿಟಿ ಹೇಗಿದೆ ಸರ್?
ಬಸ್ಸು ಅಂದರೆ ಬೆಳಿಗ್ಗೆ ಚೆನ್ನಾಗಿದೆ, ಸಾಯಂಕಾಲ ಸ್ವಲ್ಪ ರಶ್ ಆಗುತ್ತೆ, ಬರುತ್ತೆ.
ಓಕೆ, ಸಿಗಲ್ಲ, ಹಾಂ, ರಶ್ ಆಗುತ್ತೆ. ಹಾಂ, ಆ ಬಸ್ಸು ಯಾವ ನಂಬರ್ ಬರುತ್ತೆ ಇಲ್ಲಿಗೆ?
ಇನ್ಮೇಲೆ ಸ್ವಲ್ಪ ಬಸ್ಗಳು ಜಾಸ್ತಿ ಹಾಕ್ಬೋದು. ಇಲ್ಲಿ two fifty five five fifty five ಆರು ಏನೋ ಇರ್ಬೇಕು, ಆರು.
ಹೌದು.
ಮತ್ತು ನಾವು
ಅಂದರೆ ಬಸ್ಸಿನ ಫೆಸಿಲಿಟಿ ಏನು ತೊಂದರೆ ಇಲ್ಲ.
ಬಸ್ಸಿನ ಫೆಸಿಲಿಟಿ ಪರವಾಗಿಲ್ಲ, ಆದರೆ ಡೈರೆಕ್ಟು ಇಲ್ಲಿಂದ ಮೆಜೆಸ್ಟಿಕ್ ಇದೆ, ಮಾರ್ಕೆಟ್ಗಿದೆ, ಬೆಳಿಗ್ಗೆ ಯಶವಂತಪುರಕ್ಕಿದೆ.
ಹಾಂ ಹಾಂ, very good very good very good. Okay
ಬರುವಾಗ ಮಾತ್ರ ಸ್ವಲ್ಪ ಕಷ್ಟ ಆಗುತ್ತೆ, ದೂರ ಬರಂದ ಬರೋವ್ರಿಗೆ.
okay. ಹಾಂ ಹಾಂ ಹಾಂ,
ಅಲ್ಲಿ ಮಾಕ್ಲಿಗೆ ಬಂದು ಮಾಕ್ಲಿಂದ ಬರ್ಬೇಕು, ಈ ಕಡೆ ಆ ಕಡೆ ಈ ಕಡೆ ಬರಬೇಕು.
ಮಾಕ್ಲಿಂದ ಬರಬೇಕಾಗತ್ತೆ. ಹಾಂ, ಇಲ್ಲಿಂದ ಬಟ್ ಡೈರೆಕ್ಟ್ ಆಗಿದೆ.
ಯಾಕಂದ್ರೆ
ಇಲ್ಲಿಂದ ಡೈರೆಕ್ಟಾಗಿ ನೀವು ಮೆಜೆಸ್ಟಿಕ್ಕು ಮತ್ತು ಮಾರ್ಕೆಟ್ಗೆ ಹೋಗ್ಬೋದು.
ಮೆಜೆಸ್ಟಿಕ್ ಇಲ್ಲಿಂದ ಬೆಳಿಗ್ಗೆ ಸಿಗುತ್ತೆ, ಮಧ್ಯಾಹ್ನ ಒಂದು ಮಧ್ಯಾಹ್ನದಲ್ಲಿ ಒಂದೊಂದಿದೆ, ಜಾಲಹಳ್ಳಿಗೆ ಹೋಗಿ ಕ್ರಾಸ್ ಹೋದೆ.
ಹಾಂ, ಬೆಳಗ್ಗೆ ಸಿಗುತ್ತೆ. ಹಾಂ ಹಾಂ,
ಇವಾಗೇನು ಬಸ್ಗೇನು ಹೆಣ್ಮಕ್ಳಿಗೆಲ್ಲ ಫ್ರೀ ಅಂತ ಅವ್ರು ಹೋಗ್ಬಿಡ್ತಾರೆ, ನಾವುಗಳೆಲ್ಲ ಗಾಡಿಲ್ಲ ಅದ್ರಲ್ಲಿ ಇದ್ರಲ್ಲಿ ಹೆಂಗೋ ಹೋಗ್ತೀವಿ.
ಹೌದು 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 ಹೌದು. ಓಕೆ, ಭಾಳ ಖುಷಿ ಆಯಿತು ಸರ್, ಕಂಗ್ರ್ಯಾಚುಲೇಷನ್ಸ್.
ಓಕೆ. ಬೇರೆ ಕಡೆ ಎಲ್ಲ ಹನ್ನೆರಡು ಅವಾಜ್ ಬ್ಯಾಂಕಲ್ಲಿ.
ಅಲ್ಲಲ್ಲ, ನೀವು ಈಗ ಲೋನ್ ಮಾಡಿಸ್ಕೊಂಡಿದ್ದು ಪಂಜಾಬ್ ನ್ಯಾಷನಲ್ ಬ್ಯಾಂಕಲ್ಲಿ, ಅದರಲ್ಲಿ ಎಷ್ಟು ವರ್ಷ?
ಹೌದು.
ಹದಿನೈದು ವರ್ಷಕ್ಕೆ ಮಾಡಿಸ್ಕೊಂಡಿದ್ದೀರಾ?
ಇವಾಗ ಒಂದು ನೀವೊಂದು ಹದಿನೈದು ವರ್ಷ
ಹೇಳಿ ಹೇಳಿ. ಹದಿನೈದು ವರ್ಷ. ಹಾಂ, ಎಷ್ಟು ಕಟ್ಟಬೇಕು? ಆರು ಸಾವಿರ ಆರು ಸಾವಿರ ತಿಂಗಳು ಪ್ರತಿ ತಿಂಗಳು.
ಆರು ಸಾವಿರ ಚಿಲ್ಲರೆ ಅದು ನಮ್ಮ ಹುಡುಗ ಕಟ್ತಾ ಇರೋದು
ಹೋಗ್ಲಿ ಬಿಡ್ರಿ, ಬಾಡಿಗೆ ಕಟ್ದಂಗೆ ಆಯ್ತು. ಆಚೆ ಕಡೆ ಹೋಗ್ಬಿಟ್ಟು ಹದಿನೈದು ಸಾವಿರ ಕೊಡೋದ್ ಬದಲು ನಾವು ಆರಾಮಾಗಿ ನಮ್ಮ ಸ್ವಂತ ಮನೆ ಮಾಡ್ಕೊಂಡಂಗೆ ಆಯ್ತಲ್ಲ.
ಬಾಡಿಗೆ ಕಟ್ಟ. ಇವಾಗ ಅದ್ರಲ್ಲಿ ಏನಾಗಿದೆ ಅಂದ್ರೆ ಮೂರು ಪರ್ಸೆಂಟ್ ಐದು ಪರ್ಸೆಂಟ್ ಕಮ್ಮಿ ಆಗುತ್ತೆ ಅಂತ.
ಅಲ್ಲಲ್ಲ, ಇನ್ನೊಂದೇನು ವಿಚಾರ ಅಂತಂದ್ರೆ, ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ ಸ್ವಲ್ಪ. ಹಾಂ, ಸಾಕು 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 ಸಾಕು, ಇನ್ನೊಂದು ಚೂರು ಮುಂದೆ ಸಾಕು. ಹಾಂ, ಈಗ ನಾನು ಹೇಳೋದೇನಂತಂದ್ರೆ, ನೀವು ಹದಿನೈದು ವರ್ಷ ಕಟ್ತೀರಾ, ಅದೇ ನೀವು ಬೇರೆ ಕಡೆ ಇದ್ರೆ ನೀವು ಸ್ವಂತ ಮನೆ ಮಾಡೋಕ್ಕಾಗತ್ತಾ?
ಹೌದು, ಆಗಲ್ಲ, ಏನ್ ಮಾಡಿದ್ರು ಆಗಲ್ಲ.
ಆಗಲ್ಲ. ನೀವು ನೀವು ಐ ಆಗಲ್ಲ. ಹೌದು, ಸಿಗಲ್ಲ.
ಈ ತರ ಮನೆಗಳು ಸಿಗಲ್ಲ.
ಹ್ಮ್, ಹೌದು ಹೌದು.
ಅದು ಬಿ ಡಿ ಎಂ. ಹೌದಾ? ಎಲ್ಲ ಕನ್ವೀನಿಯನ್ಸ್.
ನೋಡಿ, ಈಗ ರೋಡ್ ಇಲ್ಲಿ ನಿಮ್ಮ ಮನೆ ಮುಂದೆ ಎಷ್ಟು ರೋಡ್ ಐತೆ, ನೀವು ಆಟ ಆಡಕ್ ಮಕ್ಕಳಿಗೆ ಯಾವ ಸ್ವಾತಂತ್ರ್ಯ ಇರ್ತದೆ?
ಹೌದು. ಬೇರೆ ಕಡೆ ಹೋದ್ರೆ ಆಗುತ್ತಾ?
ಹಾ, ಆಗಲ್ಲ, ಆಗದೆ ಅಲ್ಲ, ಸೈಟ್ ಆಗಲ್ಲ, ಇನ್ ಮನೆ ಕಟ್ಟೋದೆಲ್ಲಿಂದ ಬಂತು?
ನಾವು ಮನೆ ಮಾಡೋಕ್ಕಾಗುತ್ತಾ? ಒಂದು ಸೈಟ್ ತಗೊಳಕ್ಕಾಗಲ್ಲ, ಸೈಟ್ ಆಗಲ್ಲ. ಇನ್ನೆಲ್ಲಿ ಬಂತು ಮನೆ? ಒಂದು ಸೈಟ್ ತಗೊಳಕ್ಕಾಗಲ್ಲ.
ಹೌದು ಹೌದು ಹೌದು, ನಿಜ.
ಅದಕ್ಕೋಸ್ಕರ ಎಲ್ಲ ಅನುಕೂಲವಾಗಿದೆ.
ಹಾಂ, ಈಗ ನೀವು ಲೋನ್ ಮಾಡಿಸ್ಕೊಳ್ಳುವಾಗ ಏನು ಪ್ರೊಸೀಜರ್ ನಡೀತು?
ಸರ್ ಇಲ್ಲೇ ಬಂದು ಎಲ್ಲ ಮಾಡಿಸ್ಕೊಂಡು ಹೋದ್ರು ಸರ್.
ಹೌದಾ?
ಇಲ್ಲೇ ಬಂದರು, ಎಲ್ಲ ಬಂದು ಇಲ್ಲೇ ಮಾಡ್ಕೊಂಡು ಹೋದ್ರು. ಅಲ್ಲಿ ಕಾವೇರಿ ಬಿಲ್ಡಿಂಗಲ್ಲೇ ಮಾಡಿಸ್ಕೊಂಡ್ರು.
ಅಲ್ಲಲ್ಲ, ಹೆಂಗೆ ನೀವೇನು ಕೊಡಬೇಕಾಗತ್ತೆ ಅಂದರೆ?
ಅದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ.
ಅಂದರೆ ಮನೆದು ಏನು ಈಗ ಹಕ್ಕುಪತ್ರ ಬಂದೈತೆ?
ಇವಾಗ ಮನೆದು ನಾಲ್ಕು ಪತ್ರ ಕೊಡ್ಬೇಕು ಸರ್.
ಹ್ಞೂ
ಯಾವುದು ಇದು ಹೊರ ಹಂಚಿಕೆ ಪತ್ರ ಒಂದು, ಆಮೇಲೆ Aadhaar card, PAN card, voter I D, ಆಮೇಲೆ ಇನ್ನೊಂದು ಬಂದು
ಹಕ್ಕುಪತ್ರ ಒಂದು, ಹಂಚಿಕೆ ಪತ್ರ ಒಂದು, Aadhaar card, PAN card. ಹ್ಞೂ ಅವ್ರದ್ದೇನಾದರೂ ಡಿಫಾಲ್ಟ್ಸ್ ಇದ್ದು ಫಸ್ಟ್ ಏನಾದರೂ ಬ್ಯಾಂಕಲ್ಲಿ ಏನಾದ್ರು ತೊಂದರೆ ಇತ್ತು ಅಂದಾಗ?
ಅದ ಅದಕ್ಕೆಲ್ಲ ತೊಂದರೆ ಆಗುತ್ತೆ ಅದಕ್ಕೆ.
ಹಾಂ,
ಅದೆಲ್ಲ ಅವರು ಅವರು ಸ್ಕೋರ್ ಪ್ರಕಾರ ಹೋಗುತ್ತೆ.
ಓಕೆ.
ಸ್ಕೋರ್ ಕಮ್ಮಿ ಇದ್ದರೆ ಅವ್ರು ಸ್ವಲ್ಪ ಲೋನ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹಾಂ ಹಾಂ
ಸ್ಕೋರ್ ಕರೆಕ್ಟಾಗಿದ್ದರೆ ಬೇಗ ಆಗುತ್ತೆ.
ಹಾಂ ಬೇಗ ಆಗತ್ತೆ, ಒಟ್ಟಲ್ಲಿ ಆಗತ್ತೆ.
ಸ್ಕೋರ್ ಗೊತ್ತಾಯ್ತಲ್ಲ ನಿಮಗೆ?
ಹಾಂ, ಗೊತ್ತಾಯ್ತು.
ಹ್ಞೂ, ಸಿಬಿಲ್ ಸ್ಕೋರು ಅದು ಅದರಿಂದ ಪ್ರಾಬ್ಲಮ್ ಆಗಿದೆ ಸ್ವಲ್ಪ ಜನ.
ಸಿಬಿಲ್ ಸ್ಕೋರ್, ಸಿಬಿಲ್ ಸ್ಕೋರ್. ಹಾಂ,
ಇವಾಗೆಲ್ಲ ಪರವಾಗಿಲ್ಲ, ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಅದನ್ನೆಲ್ಲ ಮಾಡಬಾರ್ದು ಅಂತ ಇವ್ರು ಹೇಳಿದ್ದಾರೆ ಗೌರ್ಮೆಂಟ್ ಅವರು.
ಅಕಸ್ಮಾತ್ ಹಾಂ ಹ್ಞೂ ಹಾಂ
ನಿಮ್ಗೆ ಅದಕ್ಕೆ ಬೇಕಾಗಿ ಅವ್ರ ಪರ್ಸೆಂಟೇಜ್ ಜಾಸ್ತಿ ಆಗ್ತಾರೆ ಅಂತ ಇವ್ರು ಗೌರ್ಮೆಂಟ್ನವ್ರು ನಮ್ಗೆ ಏನು ಮಾಡಿದ್ದಾರೆ, ಮೂರ ಐದು ಪರ್ಸೆಂಟ್ ಕಮ್ಮಿ ಮಾಡಿದ್ದಾರೆ.
ಓಕೆ ಓಕೆ ಓಕೆ. ಹಾಂ ಹಾಂ
ಅರ್ಥ ಆಯ್ತಾ? ಆವಾಗ ನಮ್ಗೆ ಹೇಳ್ಬೀಳುತ್ತೆ, ಅದರಲ್ಲಿ ನಮ್ಗೆ ಎರಡೂವರೆ ಮೂರು ಲಕ್ಷ ಕಮ್ಮಿ ಆಗುತ್ತೆ ಕಟ್ಟೋದು.
very good very good very very good very good.
ಗೌರ್ಮೆಂಟ್ನವ್ರು ಅದೊಂದು ಕೆಲಸ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ.
ಓಕೆ. ಹಾಂ
ಅರ್ಥ ಆಯ್ತಾ? ಈಗ ನಾವು ಕಟ್ಟೋದನ್ನ ಅವರು ಅದನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ ಎಲ್ಲಿಗೆ, ಬ್ಯಾಂಕ್ಗೆ.
ಹಾಂ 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 ಗೊತ್ತಾಯಿತು.
ಅದು ಇನ್ನೂ ನಮಗೆ ಆರ್ಡರ್ ಆಗಿಲ್ಲ, ಬಂದಿಲ್ಲ. ಅದು ಬಂದ್ಬಿಟ್ರೆ ನಮಗೆ ಇನ್ನೂ ಕಮ್ಮಿ ಆಗುತ್ತೆ.
ಓಕೆ ಓಕೆ ಸರ್, ಹೋಗ್ಲಿ ಬಿಡಿ ಸರ್. ಈಗ ಆರು ಸಾವಿರ ಕಟ್ಟೋ ಬದಲು ಎಂಟು ಸಾವಿರ ಕಟ್ತಾ ಇದೀವಿ ಅನ್ಕೊಳ್ಳಿ.
ಮತ್ತೆ ಅಷ್ಟೇ.
ಹಾಂ, ನೀವು ಆಚೆ ಕಡೆ ಅದೇ ಹೋದ್ರೆ ಇಪ್ಪತ್ತು ಸಾವಿರ ಕಟ್ಟಬೇಕಲ್ಲ ಈ ಮನೆಗೆ.
ಮತ್ತೆ ಇವಾಗ ಇದು ಬಂದು ಯಾವುದು ನಮ್ಮ ಮೂರು ಮೂರು ಲಕ್ಷ ಕಮ್ಮಿ ಆದರೆ ಎಷ್ಟೋ ಒಳ್ಳೇದಾಯ್ತು.
ಹ್ಞೂ ಹೌದು ಹೌದು
ಅದು ಗೌರ್ಮೆಂಟ್ ಅವ್ರು ಅದೊಂದು ಒಳ್ಳೆ ಕೆಲಸ ಮಾಡಿದ್ರು.
ಹೌದು
ಇಲ್ಲಾಂದರೆ ಹನ್ನೆರಡು ಹನ್ನೆರಡು ಲಕ್ಷ, ಹನ್ನೆರಡುವರೆ, ಹತ್ತು ಹನ್ನೊಂದುವರೆ, ಕೆಲವ್ರದ್ದು ಹತ್ತುವರೆ, ಹಿಂಗೆ ಇದ್ದಂಗೆ ಅಮೌಂಟು.
ಹೌದು
ಸ್ವಲ್ಪ ಜನ ದುಡ್ಡು ಕಟ್ಟು ತೊಗೊಂಡಿದ್ದಾರೆ, ದುಡ್ಡು ಕಟ್ಟು ತೊಗೊಂಡಿದ್ದಾರೆ.
ಹೌದು ಹೌದು
ಸ್ವಲ್ಪ ಜನ ಲೋನುಗಳೇ, ಸ್ವಲ್ಪ ಜನ ಹಿಂಗೆ ಇರ್ತದಲ್ಲ ಸರ್
ಹೌದು ಡೈರೆಕ್ಟ್ ಬೇಕು ಅಂದರೆ ಡೈರೆಕ್ಟು ತೊಗೊಬೋದು, ಇಲ್ಲ ಅಂತಂದರೆ ಲೋನ್ ಬೇಕು ಅಂದರೆ ಲೋನು ತೊಗೊಬೋದು.
ಲೋನ್. ಆದರೆ ಬಿ ಪಿ ಎಲ್ ಕಾರ್ಡ್ ಇರೋರ್ಗೆ ಮಾತ್ರ ಇದು ಸಮಸ್ಯೆ.
ಹೌದು ಹೌದು ಹೌದು, ಗೊತ್ತು ಗೊತ್ತು.
ಇದು ಬೇರೆ ಇವ್ರಿಗೆ B P L A P L ಇದ್ರೂ ಆಗುತ್ತೆ.
ಹೌದು ಹೌದು. ಹಾಂ,
ಬಿ ಪಿ ಎಲ್ ನಾವೆಲ್ಲ ಬುಕ್ ಮಾಡಿ ನಾಲ್ಕು ಐದು ವರ್ಷ ಆಯ್ತು ಸರ್.
ಇಲ್ಲ, ನಾನು ಇಪ್ಪತ್ತೊಂದಕ್ಕೆ ಮಾಡಿದೆ, ಇಪ್ಪತ್ತ್ಮೂರಕ್ಕೆ ನನಗೆ ಅಲಾಟ್ ಆಯಿತು.
ಇವಾಗ ಲೆಕ್ಕ ಹಾಕಿ ನಾವು ಐದು ವರ್ಷ ಆಯ್ತು. ಇವಾಗ ನಾಲ್ಕು ತುಂಬಿ ಐದು ಬಿತ್ತು, ನಾಲ್ಕು ವರ್ಷ ಫುಲ್ಲು.
ಹಾಂ ಹಾಂ
ನಾವೆಲ್ಲ ಕಷ್ಟ ಬಿದ್ದು ಓಡಾಡಿ ಮಾಡಿಸ್ಕೊಂಡ್ವಿ. ಬಂದು ಆದ ತಕ್ಷಣ ಒಂದು ಎರಡು ತಿಂಗಳು ಓಡಾಡಿದ್ವಿ, ಬಂದ್ಬಿಟ್ವಿ. ಒಂದು ಐದು ತಿಂಗಳು ಆಯ್ತು ಇಲ್ಲಿ ಬಂದು. ಎರಡು ತಿಂಗಳು ಒಂದು ತಿಂಗಳು ಬಂದು ಮನೆ ಎಲ್ಲ ರೆಡಿ ಮಾಡೋದು, ರಿಜಿಸ್ಟ್ರೇಷನು ಅದೆಲ್ಲ ಎರಡು ತಿಂಗಳು ಆಗೋಯ್ತು ಸರ್.
ವೆರಿ ಗುಡ್. ಹಾಂ ಹಾಂ
ಆರೇಳು ತಿಂಗಳು ಆಗೋಯ್ತು. ಬಂದಿದ್ದೀವಿ, ಆರಾಮಾಗಿದ್ದೀವಿ, ಒಳ್ಳೆ ಪ್ಲೇಸು, ವಾತಾವರಣ ಚೆನ್ನಾಗಿದೆ, ಏನಿಲ್ಲ ಏನಿಲ್ಲ ಗಲಾಟೆ ಜಗಳ ಏನಿಲ್ಲ, ಆರಾಮಾಗಿದ್ದೀವಿ.
ಒಂಚೂರು ಸೌಂಡ್ ಇಲ್ಲ, ಏನಿಲ್ಲ, ಗಜಾಬಿಜಿ ಇಲ್ಲ, ಏನಿಲ್ಲ.
ಎಲ್ಲ ಪ್ಲಾಟಲ್ಲಿ, ಇದು ಪ್ಲಾಟ್ ಸರ್, ಅಪಾರ್ಟ್ಮೆಂಟ್ ಥರ ಇದು, ಬೇರೆ ಮನೆಗಳ ಥರ ಅಲ್ಲ, ಇದು ಒಂದು ಅಪಾರ್ಟ್ಮೆಂಟ್ ಥರ ಇದು.
ಹೌದು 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 ಹೌದು
ಅದರಿಂದ ಅಷ್ಟು ಚೆನ್ನಾಗಿದೆ, ಅನುಕೂಲವಾಗಿದ್ದೀವಿ.
ಹೌದು
ನಮ್ಗೆ ನಮಗೇನೋ ಖುಷಿ ಆಯ್ತು ಸರ್.
ಹಾಂ
ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಎಲ್ಲ ನಂತರನೇ ಒಪನಿಂಗ್ ಕೊಡಬೇಕು ಅವರು ಅಲ್ವಾ?
ಹೌದು ಹೌದು ಹೌದು, ನಿಜ ನಿಜ. ನೋಡಿ ಮನೆ ಮುಂದೆ ಎಷ್ಟು ಚೆನ್ನಾಗಿ ಅವರೆಲ್ಲ ಇದ್ರಲ್ಲಿ ಬೆಳೆಸ್ಕೊಂಡು ಎಷ್ಟು ಚೆನ್ನಾಗಿ, ಎಷ್ಟು ಕ್ಲೀನಾಗಿ.
ನಮಗೆಲ್ಲ ಅನುಕೂಲ. ಇವಾಗ ನೋಡಿ, ಇವರೆಲ್ಲ ಗಿಡ ಹಾಕೊಂಡಿದ್ದಾರೆ.
ಹೌದು ಹಾಂ ಹಾಂ ವೆರಿ ಗುಡ್.
ಇನ್ನು ಗಿಡಗಳು ಹಾಕ್ತೀವಿ,
ಇನ್ನೂ ಒಳ್ಳೇದು. ಹೌದು, ಇನ್ನೂ ಚೆನ್ನಾಗಿ ಹಸ್ರಾಗಿ ಇರ್ತದೆ. ಹೌದು.
ಆಗತ್ತೆ ನೋಡಿ. ಇವರು ಗಿಡ ಹಾಕ್ತಾರೆ, ಇವರು ಮರ ಗಿಡ ಅಂದ್ರೆ ಭಾರಿ ಇಷ್ಟ ಇವ್ರಿಗೆ.
ಓಕೆ. ಹಾಂ ಓಕೆ ಓಕೆ.
ಇಲ್ಲಿ ಸ ಫಸ್ಟ್ ಫ್ಲೋರಲ್ಲಿ ಇದ್ದಾರೆ, ಭಾರಿ ಇಷ್ಟ ಅವ್ರಿಗೆ ಫಸ್ಟ್ ಫ್ಲೋರಲ್ಲಿ.
ಹಾಂ
ಬೇಕಾದ್ರೆ ಅವರು ನೋಡಿ ಎಲ್ಲ ಬೇಜ ತುಂಬ ಗಿಡ ಹಾಕೋದಂದ್ರೆ ಅವರೇ ಎಲ್ಲ.
ಹಾಂ
ಅದ್ರಕ್ಕೆ ಅವರು ಇರೋದು ಮೇಲೆ, ಅದ್ರ ಕೆಳಗೆ ನಾವು ಇರೋದು ಮೇಲೆ, ನಾವು ಕೆಳಗಡೆ ಮಾಡ್ತಾ ಇದೀವಲ್ಲ.
ಹಾಂ ಹೌದು ಹೌದು. ಮನೆ ಮುಂದೆ ಚೆನ್ನಾಗಿರುತ್ತೆ.
ಯಾಕಂದ್ರೆ ನಮ್ಗೆ ಚೆನ್ನಾಗಿರುತ್ತೆ ನೋಡೋಕ್ಕೆ, ಒಂಥರ ನೀಟಾಗಿದ್ರೆ ನಮ್ಗೆ ಒಳ್ಳೇದು.
ಹೌದು ಹೌದು ಹೌದು. ಲೈಟಿನ ಆಚೆ ಕಡೆ ಸ್ಟ್ರೀಟ್ ಲೈಟ್ ಎಲ್ಲ ಮಸ್ತ್ ಕಾಣ್ತಿದೆ, ಮಸ್ತ್ ಮಾಡಿದೆ.
ಮತ್ತು ಇದು ಲೈಟ್ ಹಾಕ್ತಾ ಇದ್ದಾರೆ ಇವರು, ಲೈಟೆಲ್ಲ ಹಾಕ್ತಾ ಇದ್ದಾರೆ ಸರ್.
ಹೌದು ಹೌದು. ರಾತ್ರಿ ಸ್ಟ್ರೀಟ್ ಲೈಟ್ ಆನ್ ಆಗುತ್ತಲ್ಲ?
ಎಲ್ಲ ಆನ್ ಆಗುತ್ತೆ ಸಾಯಂಕಾಲ ಆರು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆ ಲೈಟ್ ಹಾಕ್ತಾರೆ.
ಆನ್ ಆಗುತ್ತೆ. ವೆರಿ ಗುಡ್ ವೆರಿ ಗುಡ್. ಸಾಕು ಸಾಕು ಸಾಕು.
ಲೈಟ್ದೇನು ತೊಂದರೆ ಇಲ್ಲ, ಕರೆಂಟ್ ತೊಂದರೆ ಇಲ್ಲ, ನೀರು ಫಸ್ಟ್ ಕ್ಲಾಸ ಬರ್ತಾರೆ ಸರ್.
ಹಾಂ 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 ನೀರು ಚೆನ್ನಾಗಿ.
ನೀರ್ದೇನು ತೊಂದರೆ ಇಲ್ಲ, ಸುಳ್ಳು ಹೇಳ್ಬಾರ್ದು.
ಹಾಂ ನೀರು ಸೀಗಿದೆಯಾ ಉಪ್ಪಾಗಿದೆಯಾ?
ಫಿಲ್ಟ್ರ್ ಮಾಡ್ಕೊಂಡು ಕುಡಿತಾ ಇದ್ದೀವಿ, ಕುಡಿಯೋ ನೀರು, ಅಡುಗೆ ಎಲ್ಲ ಅದೇ ಯೂಸ್ ಮಾಡ್ತೀವಿ.
ಹಾಂ ಅದೇ use ಮಾಡಿ.
Okay, no problem, ಅದೆಲ್ಲ ಅನುಕೂಲವಾಗಿದೆ, ನೋ ಪ್ರಾಬ್ಲಮ್.
Very good very good. ಹಾಂ
ನನ್ನ ಒಪಿನಿಯನ್ ಹೇಳಿದ್ದೀನಿ, ಬೇರೆಯವ್ರದ್ದು ನಂಗೆ ಗೊತ್ತು.
ಹೌದು ಹೌದು, ಭಾಳ ಖುಷಿ ಆಯಿತು. ನಿಮ್ಮ ಸರ್, ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಸರ್.
ನನ್ನ ಹೆಸರು ತಮ್ಮಣ್ಣ ತಮ್ಮಯ್ಯ ಅಂತ.
ತಮ್ಮಯ್ಯ ಅವರು, ಭಾಳ ಖುಷಿ ಆಯಿತು ಸರ್, ಭಾಳ ಖುಷಿ ಆಯಿತು.
ಆಯ್ತಾ,
ಬರ್ತೀನಿ sir, thank you. Digital Bharat Seva ಅಂತ ನಂಬರ್ ನಾನು ಇದು ಹಾಕಿದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅದಿಲ್ಲೇ ಇದು ಬರ್ತಿದೆ ನಮ್ಮ ಹುಡುಗನ್, ಇದು ನನಗೆ ಅಷ್ಟು ಐಡಿಯಾ ಇಲ್ಲ, ನಮ್ಮ ಹುಡುಗನಿಗೆ ಎಲ್ಲ ಮಾಡಿ.
ಹಾಂ, ನಿಮ್ಮ ಹುಡ್ಗಂಗೆ ಹೇಳ್ಬಿಟ್ಟು ಮಾಡಿಸಿ. Okay sir, thank you sir.
Okay, ಇರೋದು ಹೇಳ್ದೆ, ಎಲ್ಲ ತಪ್ಪು ತಿಳ್ಕೊಬೇಡಿ.
ಹೌದೌದು. ಏ ಇಲ್ಲ ಇಲ್ಲ, ಭಾಳ ಖುಷಿ ಆಯಿತು. ಏನು
ನಿಮಗೆ ನಾಲ್ಕು ಇರೋಂಥದ್ದು ನೋಡೋಕೆ ಬಿಟ್ಬಿಟ್ಟು ಹನ್ನೊಂದು ಫ್ಲೋರ್ ಒಂದೇ ಕಡೆ ನೋಡಿದ್ವಿ, ಒಂದೇ ಕಡೆ.
ನೋಡಿ, ನಾನು ಒಂದು ರೀತಿನಲ್ಲಿ ತಪ್ಪು ಮಾಡಿದೆ ಅನ್ಸುತ್ತೆ. ಯಾಕೆಂತಂದ್ರೆ ಹದಿನಾಲ್ಕು ಫ್ಲೋರ್ ಇರೋದ್ರಲ್ಲಿ ನಾನು ತಗೊಂಡಿರೋದು, ಬಟ್ ನಾಲ್ಕು ಫ್ಲೋರ್ ಇರೋವಂಥದ್ರಲ್ಲಿ ನಾನು ತಗೊಂಡಿದ್ರೆ ಎಷ್ಟೋ ಚೆನ್ನಾಗಿರೋದು ಅನ್ಸುತ್ತೆ. ನೋಡಿ ಎಷ್ಟು ವಿರಾಳವಾಗಿದೆ ಜಾಗ, ಎಷ್ಟು ಸಂತೋಷ ಆಗುತ್ತೆ ಅಂತ ಅಂದ್ರೆ ನೋಡಿ, ಈ ಕಡೆ ಮನೆ, ಈ ಕಡೆ ಮನೆ, ಪಕ್ಕದಲ್ಲೂ ಇದು ಅಕ್ಕಪಕ್ಕ ಎಲ್ಲ ಕಾಂಪೌಂಡು. ನೋಡಿ ಈ ಕಡೆ ಈ ಕಡೆ ಈ ಕಡೆ ಏನಿಲ್ಲ, ಈ ಕಡೆ ಬ್ಯಾಕ್. ಆದ್ರೂ ಇಲ್ಲಿ ನೋಡಿ ಕಾರ್ ಪಾರ್ಕಿಂಗ್ ಎಲ್ಲ ಮಾಡ್ಕೊಬೋದು. ಇಲ್ಲಿ ಎಷ್ಟು ಜಾಗ ಇದೆ ನೋಡಿ, ಇಷ್ಟು ಜಾಗನೂ ಹಿಂದ್ಗಡೆ ನಿಮ್ಗೆ ಇಲ್ಲಿಂದ ಅಲ್ಲಿ ಗಂಟ ಜಾಗ ಇದೆ. ಇದನ್ನ ನೀವು ಹೆಂಗ್ ಬೇಕು ಆ ತರ ರಿನೋವೇಟ್ ಮಾಡ್ಕೊಂಡು ರೆಡಿ ಮಾಡ್ಕೊಬೋದು. ಯಾಕೆಂದ್ರೆ ಅಷ್ಟು ಕ್ಲೀನ್ ಆಗಿ ಜಾಗ ಕೊಟ್ಟಿದ್ದಾರೆ, ಸೆಕ್ಯೂರಿಟಿ ಇದೆ. ಈ ಕಡೆ ಕಾಂಪೌಂಡ್ಗಳೇ ನೋಡಿ, ಪಕ್ಕದಲ್ಲಿ ಕಾಂಪೌಂಡ್ ಇದೆ, ಇಲ್ಲಿ ಹಿಂದ್ಗಡೆ ಇದೆ ನೋಡಿ. ಹಿಂದ್ಗಡೆ ನೋಡಿ, ಹಿಂದ್ಗಡೆ ನಾನು ಕರ್ಕೊಂಡು ಹೋಗ್ತೀನಿ ನೋಡಿ, ಹಿಂದ್ಗಡೆ ಯಾವ ತರ ಇದೆ ನೋಡಿ ಜಾಗ, ಯಾವ ತರ ಇದೆ ನೋಡಿ. ಇಲ್ಲಿ ಗಂಟ ಖಾಲಿ ಇದೆ. ನೀವು ಕ್ರಿಕೆಟ್ ಆಡಿ, ಮಕ್ಳಿಗೆ ಆಟ ಆಡಕ್ ಜಾಗ ಬಿಡಿ. ಇನ್ನ ಹಿಂದ್ಗಡೆ ನೋಡಿ, ಈ ಮನೆ ಹಿಂದ್ಗಡೆನೂ ಅಷ್ಟೇನೆ. ಇಲ್ಲಿ ನೋಡಿ, ಇಲ್ಲೂ ಜಾಗ ಖಾಲಿ ಇದೆ. ಯಾರು ಬಂದು ಕೇಳೋರು ಇರಲ್ಲ, ಎಲ್ಲ ನೀವು ಕ್ಲೀನಾಗಿ ಉಪಯೋಗಿಸ್ಕೊಬೋದು. ಹಾ, ಮಕ್ಳಿಗೆ ವಿದ್ಯಾಭ್ಯಾಸಕ್ಕೆ ಕಾಲೇಜ್ ಇದೆ, ಸ್ಕೂಲ್ ಇದೆ, ಆಮೇಲೆ ಆ ಪಕ್ಕದಲ್ಲೇನೆ ಮೆಡಿಕಲ್ ಇದಿದೆ, ಅಂದ್ರೆ ಹಾಸ್ಪಿಟ್ಲ್ ಇದೆ, ಆ, ಮತ್ತೆ ಏನಂತಾರೆ ಬಸ್ಸಿನ ಫೆಸಿಲಿಟಿ ಇದೆ. ನಮ್ ಸೆಕ್ಯೂರಿಟಿ ಸಾಹೇಬ್ರು ಇಲ್ಲೇ ನಿಂತವ್ರೆ, ಅವ್ರು ಹಾಯ್ ಬಾಯ್ ಅಂತ ಎಲ್ಲ ಹೇಳ್ದು ಇವರೆಲ್ಲ ಇವಾಗ ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ತಾ ಇದಾರೆ. ಹಾ, ವೆರಿ ಗುಡ್. ನೋಡಿ ಇಲ್ಲಿ ನೋಡಿ, ಎಲ್ಲ ಬಂದು ವಾಸವಾಗ ಇದಾರೆ, ಎಲ್ಲ ವಾಸ ಇದಾರೆ ನೋಡಿ ಇಲ್ಲಿ. ಆ ತರ ನೋಡಿ ಇಲ್ಲಿ ಎಷ್ಟು ಕ್ಲೀನ್ ಆಗಿದೆ ನೋಡಿ. ನೀರಿಂದು ಫೆಸಿಲಿಟಿ ಇಲ್ಲಿ ಕ್ಲೀನಿಂಗ್ಗೋಸ್ಕರ ಅಂತಾನೆ ಇದೆಲ್ಲ ಇದ್ ಮಾಡಿಕ್ಕಿದ್ದಾರೆ ನೋಡಿ ಹೆಂಗಿದೆ. ನೀರಿಂದು ಮಾತ್ರ ಅವರೇ ಹೇಳ್ತಾರಲ್ಲ, ಬಹಳ ಚೆನ್ನಾಗಿದೆ ನೋಡಿ. ಇದು ಗೇಟು. ಈಗ ಇಲ್ಲಿಂದ ನಾವು ಎಲ್ಲಿಗೆ ಕಾರ್ಯಕ್ರಮ ಇಲ್ಲಿದ್ ಮುಗೀತೀಗ. ಯಾವ್ದು ಹತ್ರ ಅಂತ ಹೇಳಿದ್ರಿ? ಏನ್ ಅನ್ನಿಸ್ತು ನಿಮ್ಗೆ ಯಾವ್ದು ಎತ್ತ ಅಂತ ಹೇಳಿದ್ರೆ ಕಾಮೆಂಟ್ ಅಲ್ಲಿ ಹಾಕಿ, ನಿಮ್ಗೆ ಯಾವ್ದು ಅನ್ನಿಸ್ತು, ಯಾವ್ದು ಚೆನ್ನಾಗ್ ಅನ್ನಿಸ್ತು ಅಂತ. ನಾನು ಅದ್ರ ಸೂಕ್ತವಾದಂತ ಆನ್ಸರ್ ಕೊಡ್ತೀನಿ. ಮತ್ತೆ ನಿಮ್ಗೆ ಗೈಡ್ ಕೊಡ್ತೀನಿ, ಗೈಡ್ ಮಾಡ್ತೀನಿ ಯಾವ ಕಡೆ ಮಾರಿದ್ರೆ ಬೆಟ್ರು, ಎಲ್ಲೆಲ್ಲಿ ಖಾಲಿ ಇದೆ ಅದನ್ನ ನಾನು ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿದ್ರೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ ಸ್ವಾಮಿ, ನಿಮ್ಗೋಸ್ಕರ ಅಂತಾನೆ ಕಷ್ಟಪಟ್ಕೊಂಡು ನಾವು ಮಾಡ್ತಾ ಇರೋಂಥದ್ದು. ದಯವಿಟ್ಟು ನಿಮ್ ಸಪೋರ್ಟ್ ನಮ್ಗೆ ಇರ್ಬೇಕು. ಹ್ಮ್ ಇಲ್ಲಿಂದ ರೈಟಾ ನೋಡಿ, ಇಲ್ಲಿಂದ ರೈಟ್ ಹೋಗ್ಬೇಕು. ಈಗ ಅಗ್ರಹಾರ ಪಾಳ್ಯ ಕಡೆಗೆ ಹೋಗೋಣ.
I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿಲ್ಲ ಅಂತ ಅಂದ್ರೆ ದಯವಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಮಾಹಿತಿ ಹೋಗ್ಲಿ. ಎಲ್ಲ ಅಕ್ಕ ತಂಗಿದರಿಗೆ ದಯವಿಟ್ಟು ಈ ವಿಚಾರಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.